ಜೈ ಗುರುದೇವ್. ನನಗೆ ಒಂದು ಪ್ರಶ್ನೆ ತುಂಬ ಪದೇ ಪದೇ ಬರ್ತಿರತ್ತೆ, ತುಂಬ ಜನ ಕೇಳ್ತಿರ್ತಾರೆ. ಏನಪ್ಪ ಅಂದರೆ, ಸಂತೋಷವಾಗಿರೋಕ್ಕೆ ತುಂಬ ಸುಲಭವಾದ ದಾರಿ ಏನು ಅಂತ. ಇದಕ್ಕೆ ಒಂದು ಕಥೆ ಇದೆ. ಏನಂದರೆ, ಒಂದು ಐನೂರು ಜನ ವಿದ್ಯಾರ್ಥಿಗಳಿದ್ರಂತೆ, ತುಂಬ ಸಣ್ಣ ಸಣ್ಣ ಮಕ್ಕಳು. ಅವರನ್ನು ನೋಡ್ಕೊಳ್ಳೋಕ್ಕೆ ಒಬ್ಬರು ಹಿರಿಯ ಗುರುಗಳಿದ್ರು. ಗುರುಗಳು ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ರು. ಏನು ಮಾಡಿದ್ರಪ್ಪ ಅಂತಂದರೆ, ಈ ಐನೂರು ಜನ ವಿದ್ಯಾರ್ಥಿಗಳಿಗೆ ಬಲೂನ್ ಕೊಟ್ರಂತೆ. ದೊಡ್ಡ ಹಾಲು, ದೊಡ್ಡ ಹಾಲಲ್ಲಿ ಬಲೂನ್ ಕೊಟ್ಬಿಟ್ಟು ಆ ಬಲೂನ್ ಮೇಲೆ ನಿಮ್ಮ ನಿಮ್ಮ ಹೆಸರು ಬರೀರಿ ಅಂತ ಹೇಳಿದ್ರು. ಎಲ್ಲರೂ ಅವ್ರವ್ರ ಹೆಸರು ಬರೆದ್ಬಿಟ್ಟು ಅದು ಹೀಲಿಯಂ ಬಲೂನ್ ಅಂತ, ಆಮೇಲೆ ಬಲೂನ್ನ ಬಿಟ್ಬಿಡಿ ಮೇಲೆ ಅಂತ. ಅದು ಮೇಲೆ ಹೋಗಿ ಸೀಲಿಂಗಿಗೆ ಹೋಗಿ ಅಂಟ್ಕೊಂಡ್ಬಿಡ್ತು ಎಲ್ಲ ಬಲೂನಲ್ಲಿ. ಈಗ ಗುರುಗಳು ಹೇಳಿದ್ರು ಎಲ್ಲ ವಿದ್ಯಾರ್ಥಿಗಳಿಗೆ, ಈ ಅದು ಐನೂರು ಜನ ಬಲೂನ್ ಬಿಟ್ಟರೆ ಎಲ್ಲೆಲ್ಲೋ ತುಂಬ ಗಾಳಿಗೆ ಆ ಕಡೆ ಈ ಕಡೆ ಎಲ್ಲ ಕಡೆ ಹಾಲ್ ಪೂರ್ತಿ ಹರಡೋಗಿತ್ತು. ಈಗ ಗುರುಗಳು ಹೇಳಿದ್ರು ವಿದ್ಯಾರ್ಥಿಗಳಿಗೆ, ಹೋಗಿ ನಿಮ್ಮ ನಿಮ್ಮ ಬಲೂನ್ನ ಬೇಗ ಎತ್ಕೊಂಬನ್ನಿ ಅಂತ ಹೇಳಿದ್ರು. ಸೊ ಕೆಲವ್ರಿಗೆ ಬಲೂನು ಸಿಗಲೇ ಇಲ್ಲ, ಎಲ್ಲೋ ಯಾವುದೋ ಮೂಲೆಯಲ್ಲಿತ್ತು. ಇನ್ನು ಕೆಲವ್ರಿಗೆ ತಕ್ಷಣ ಬಲೂನ್ ಸಿಕ್ಬಿಡ್ತು. ಇನ್ನು ಕೆಲವ್ರಿಗೆ ಇನ್ನೊಬ್ರಿಗೆ ಬಲೂನ್ ಸಿಕ್ತಲ್ಲ ಅಂತ ತುಂಬ ಬೇಜಾರಾಯಿತು. ಇನ್ನೊಬ್ರಿಗೆ ಅವ್ನು ಬೇಗ ಬಲೂನ್ ಸಿಗತ್ತೆ ಅಂದ್ಬಿಟ್ಟು ಅವನು ಅವನು ಎಳೆದು ಇವ್ರು ಇವ್ರು ಬಲೂನ್ ಎಳ್ಕೊಳಕ್ಕೆ ನೋಡ್ತಿದ್ರು. ಸೊ ಹೀಗೆ ಎಲ್ಲ ಜಗಳ ಕದ್ದ ಎಲ್ಲ ಮಾಡಿಕೊಂಡು ಎಲ್ಲರಿಗೂ ಅವ್ರ ಬಲೂನ್ ಸಿಗೋ ಅಷ್ಟರಲ್ಲಿ ತುಂಬ ಲೇಟ್ ಆಯ್ತಂತೆ, ಅರ್ಧ ಮುಕ್ಕಾಲು ಗಂಟೆ ಆಯ್ತಂತೆ. ಕೊನೆಗಂತೂ ಎಲ್ಲ ಅವ್ರ ಬಲೂನ್ ಸಿಕ್ಕಿ ತಿರ್ಗಾ ವಿದ್ಯಾರ್ಥಿಗಳು ಅವ್ರವ್ರ ಜಾಗಕ್ಕೆ ಬಂದ್ರಂತೆ. ಗುರುಗಳು ಈಗ ಹೇಳ್ತಾರಂತೆ, ಈಗ ತಿರ್ಗಾ ನೀವು ಬಲೂನ್ನ ಬಿಟ್ಬಿಡಿ ಅಂತ ಹೇಳಿದ್ರು. ಈಗ ಬಲೂನ್ನ ತಿರ್ಗಾ ಬಿಟ್ಟಾಗ ಆದಮೇಲೆ ಗುರುಗಳು ವಿದ್ಯಾರ್ಥಿಗಳಿಗೆ ಹೇಳಿದ್ರಂತೆ, ಈಗ ನಿಮಗೆ ಯಾವ ಫಸ್ಟ್ ಬಲೂನ್ ಸಿಗುತ್ತೋ ಆ ಬಲೂನ್ನ ಫಸ್ಟ್ ಎತ್ಕೊಳ್ಳಿ ನೀವು. ಆಮೇಲೆ ಆ ಹೆ ಆ ಬಲೂನ್ ಮೇಲೆ ಯಾರ ಹೆಸರಿದೆಯೋ ಅವ್ರ ಅವ್ರ ಹೆಸರು ಹುಡ್ಕೊಂಡು ಆ ಹೆಸರು ಅವ್ರಿಗೆ ಕೊಡಿ ಬಲೂನು ಅಂತ ಹೇಳಿದ್ರು. ಸೊ ಎಲ್ಲರೂ ಯಾವ್ದು ಬಲೂನ್ ಸಿಗುತ್ತೋ ಕೈಗೆ ಅವ್ರಿಗೆ ಸಿಕ್ಬಿಟ್ಟು ಎಲ್ಲರೂ ಅವ್ರವ್ರ ಬಲೂನ್ ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಟ್ರಂತೆ. ಇದನ್ನ ಐದು ಹತ್ತು ನಿಮಿಷದಲ್ಲಿ ಆಗೋಯ್ತಂತೆ ಇದು. ಸೊ ಇದರ ಸಾರಾಂಶ ಏನಂತಂತಂದರೆ, ಜೀವನದಲ್ಲಿ ನಮ್ಮದೇ ನಮ್ಮದು ಸಂತೋಷವನ್ನು ಹುಡ್ಕೊಳಕ್ಕೆ ಹೋದರೆ ನಮಗೆ ಬೇರೆಯವರಿಂದ ಕಾಂಪಿಟೇಷನ್ ಬರುತ್ತೆ, ಬೇರೆಯವರಿಂದ ಹೊಟ್ಟೆ ಕಿಚ್ಚು ಬರುತ್ತೆ. ಇದು ಬೇರೆಯವ್ರು ನಮ್ಗಿಂತ ಮೇಲೆ ಬಂದರೆ ನಮಗೆ ದುಃಖ ಆಗುತ್ತೆ, ನಮಗೆ ಹೊಟ್ಟೆ ಕಿಚ್ಚು, ನಮಗೆ ಬೇಜಾರಾಗುತ್ತೆ. ಆದರೆ ಜೀವನದಲ್ಲಿ ನಮಗೆ ಏನು ಸಿಗತ್ತೋ ಅದನ್ನು ನಾವು ಹಂಚ್ಕೊಂಡು ಹಂಚ್ಕೋತಾ ಹೋದರೆ ಅವಾಗ ಏನಾಗುತ್ತೆ, ನಾವು ಸಂತೋಷವಾಗಿರ್ತೀವಿ, ಬೇರೆಯವ್ರಿಗೂ ಸಂತೋಷ, ಬೇರೆಯವರು ಸಂತೋಷವಾಗಿರ್ತೀವಿ. ಸೊ ಜೀವನದಲ್ಲಿ ಅತ್ಯಂತ ವಾ ತುಂಬ ಸುಲಭವಾದ ದಾರಿ ಏನು, ಅತ್ಯಂತ ಸುಲಭವಾದ ದಾರಿ ಏನು ಸಂತೋಷವಾಗಿರೋದು ಅಂದರೆ, ನಿಮಗೆ ಏನು ಸಿಗುತ್ತೋ ಜೀವನದಲ್ಲಿ ಅದು ಪ್ರಸಾದ ಅಂತ ಅಂದ್ಕೊಂಡು ಎಲ್ಲರಿಗೂ ಹಂಚ್ಕೊಂಡು ಹೋಗಿ. ಎಲ್ಲರಿಗೂ ಏನು ಸಿಗುತ್ತೋ ಅದು ಹಂಚ್ಕೊಂಡು ಹೋದರೆ ಅವಾಗ ನೀವು ಸಂತೋಷವಾಗಿರ್ತೀರ, ಬೇರೆಯವರು ಸಂತೋಷ. ಬೇರೆಯವ್ರ ಸಂತೋಷದಲ್ಲಿ ನಮ್ಮ ಸಂತೋಷವನ್ನು ನೋಡೋದೇನೆ ನಿಜವಾದ ಸಂತೋಷ. ಆಮೇಲೆ ಸಂತೋಷಕ್ಕೆ ಅತ್ಯಂತ ಸುಲಭವಾದ ಮಾತು ಮಾರ್ಗ ಇದೇನೆ. ಈಗ ನೋಡಿ, ಪ್ರಪಂಚದಲ್ಲಿ ಕೆಲವು ನಿಯಮಗಳಿವೆ. ಫಾರ್ ಎಕ್ಸಾಂಪಲ್ ಗ್ರಾವಿಟಿ, ಗುರುತ್ವಾಕರ್ಷಣ. ಗ್ರಾವಿಟಿ ಏನು ಯಾವಾಗಲೂ ಕೆಳಗಡೆ ಹೇಳುತ್ತೆ. ನನಗೆ ಗ್ರಾವಿಟಿ ಇಷ್ಟ ಇಲ್ಲ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಆ ಗ್ರಾವಿಟಿ ಇದೆ, ಆ ರೂಲ್ ಪಾಲನೆ ಮಾಡಬೇಕು. ಹಾಗೆಯೇ ಜೀವನದಲ್ಲಿ ಅಥವಾ ಆಧ್ಯಾತ್ಮದಲ್ಲಿ ಇದೊಂದು ರೂಲು. ಏನು ರೂಲು ಅಂತಂದರೆ, ನಿಮಗೇನು ಸಿಗುತ್ತೋ ಅದನ್ನ ಎಲ್ಲರ ಹತ್ರನೂ ಹಂಚ್ಕೊಂಡು ಹೋದರೆ ಅವಾಗ ಬೇರೆಯವರು ಸಂತೋಷವಾಗಿರ್ತಾರೆ, ನಾವು ಸಂತೋಷವಾಗಿರ್ತೀವಿ. ಬೇರೆಯವ್ರ ಸಂತೋಷದಲ್ಲಿ ನಮ್ಮ ಸಂತೋಷ ನೋಡಿದ್ರೆ ಗುರುಗಳು ಹೇಳ್ತಾರೆ, ನಮ್ಮ ಸಂತೋಷ ಯಾವತ್ತೂ ಬಿಟ್ಟು ಹೋಗೋದಿಲ್ಲ. ಜೈ ಗುರುದೇವ್.